ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವ್ರ ಕಡೆಯಿಂದ ಒಬ್ಬರು ಬಿಲ್ಡಿಂಗ್ ಕಾಂಟ್ರಾಕ್ಟರು, ಅವರು ಸುಮಾರು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಿ ಕಟ್ಕೊಟ್ಟಿರ್ತಾರೆ. ಸೊ ಅದೊಂದು ಅವ್ರದ್ದು ವೃತ್ತಿ, ಬಿಸ್ನೆಸ್. ಸೊ ಅವ್ರು ಬಂದು ಸುಮಾರು ಒಂದು ಏಳು ಎಂಟು ವರ್ಷದಿಂದ ಸಾಕಷ್ಟು ದುಡ್ಡನ್ನು ಯಾರಿಗೋ ಕೊಟ್ಟಿದ್ದರು, ರಿಟರ್ನ್ ಬಂದಿರಲಿಲ್ಲ. ಸಾಕಷ್ಟು ಇವ್ರು ಪ್ರಯತ್ನ ಮಾಡಿದರು, ವಾಪಸ್ ಅಮೌಂಟು ಅವ್ರ ಕಡೆಯಿಂದ ಕಲೆಕ್ಟ್ ಮಾಡೋಕ್ಕಾಗಿರಲಿಲ್ಲ. ಫೈನಲ್ ಈಗ ramesh sharma ಅವ್ರ ಜೊತೆ ಒಂದು ಇವ್ರದ್ದು ಏನು ಪರಿಹಾರ ಐತೆ, ಆ ಪರಿಹಾರ ಪಡೆದಾದ್ಮೇಲೆ ಅದರಲ್ಲಿ ಸ್ವಲ್ಪ ಅಮೌಂಟ್ ಅವ್ರಿಗೆ ರಿಟರ್ನ್ ಆಗೈತೆ. ಅವ್ರು ನಮ್ಮ ಜೊತೆ ಲೈನಲ್ಲಿದ್ದಾರೆ, ಅವರನ್ನು ಡೈರೆಕ್ಟ್ ಮಾತಾಡಿಸ್ತೀನಿ ನಾನು. ಸೊ ಅವ್ರ ಜೊತೆ ನಿಮ್ಗೆ ಮಾತಾಡ್ಸೋಣ ಯಾವ ರೀತಿ ಅದು ರಿಟರ್ನ್ ಬಂದೈತೆ ಅಂತ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ಅಮೌಂಟ್ ನಿಮ್ಮದು ಎಷ್ಟು ವರ್ಷದಿಂದ ಸ್ಟಕ್ ಆಗಿತ್ತು? ಏನಕ್ಕೆ ಕೊಟ್ಟಿದ್ರಿ ನೀವು?
ಒಂದು ಎಂಟು ಒಂಬತ್ತು ವರ್ಷದ ಹಿಂದೆ ಸ್ಟ್ರಕ್ ಆಗಿತ್ತು.
ಏನಕ್ಕೆ ಕೊಟ್ಟಿದ್ರಿ?
ಅದು ಕೋರ್ಟಲ್ಲಿ ಕೇಸ್ ಇತ್ತು ಸ್ವಾಮಿ.
ಹಾಂ ಹಾಂ ಹಾಂ
ಹಂಗಾಗಿ ಅದು ಎಂಟು ವರ್ಷದಿಂದ ಅವ್ರ ಚೆಕ್ ಬೌನ್ಸ್ ಆಗಿತ್ತು, ಅದನ್ನ ಕೊಟ್ಟಿದ್ದು ಚೆಕ್ ಬೌನ್ಸ್ ಕೇಸ್ ಇತ್ತು.
ಓಕೆ. ಹ್ಞೂ ಹ್ಞೂ
ಅದ್ರಲ್ಲಿ ಒಂದು ಅರ್ಧ ದುಡ್ಡು ಬಂತು.
ಹ್ಞೂ ಹ್ಞೂ
ಇವರು ಒಂದು ಎರಡು ತಿಂಗ್ಳಿಗೆ ಬರ್ತದೆ ಅಂತ ಹೇಳಿದ್ರು, ಅದೊಂದು ಅರ್ಧ ಅಮೌಂಟ್ ಬಂತು.
ಈಗ ಅರ್ಧ ಅಮೌಂಟ್ ಅಂದರೆ ಎಷ್ಟು ಸರ್? ಅರ್ಧ ಅಮೌಂಟ್ ಅಂದರೆ
ಇವಾಗ ಪರಿಹಾರ ಹೇಳಿದ್ರು ಸರ್, ಒಂದು ಹದಿಮೂರು ಲಕ್ಷದಷ್ಟು ಬಂದಿತ್ತು, ಹದಿನಾಲ್ಕು ಲಕ್ಷ ಮೇಡಮ್.
ಹದಿನಾಲ್ಕು ಲಕ್ಷ ರಿಟರ್ನ್ ಆಗೈತೆ.
ಹೌದು,
ಇನ್ನೆಷ್ಟು ಬರಬೇಕು?
ಬರಕಿತ್ತು ಸರ್ ಒಂದು ಮೂವತ್ತು ಮೂವತ್ತೈದು ಲಕ್ಷ.
ಮೂವತ್ತೈದು ಲಕ್ಷ ಒಟ್ಟು.
ಹೌದು ಸರ್. ಅದು ಬರಲೇ ಇತ್ತಿಲ್ಲ, ಬರ್ತಾನೆ ಇತ್ತಿಲ್ಲ.
ಸೊ ಹಾಂ,
ಇವ್ರೊಂದು ಸ್ವಲ್ಪ ಪರಿಹಾರ ಹೇಳಿದ್ರು, ಆಮೇಲೆ ಅದನ್ನ ಫುಲ್ ಮಾಡಿಲ್ಲ, ನಾನೊಂದು ಅರ್ಧನೇ ಮಾಡಿದ್ದೆ.
ಅಂದರೆ ಇವ್ರು ಕೊಟ್ಟಿದ್ದ ಪರಿಹಾರನ ನೀವು ಕಂಪ್ಲೀಟ್ ಮಾಡೇ ಇಲ್ಲ,
ಮಾಡಿಲ್ಲ ಮಾಡಿಲ್ಲ. ಅವರೊಂದು ಅರ್ಧ ದುಡ್ಡು ಅರ್ಧ ಆ ಒಂದು ಎರಡು ತಿಂಗಳೊಳಗೆ ಬರ್ತದೆ ಅಂತ ಹೇಳಿದ್ರು, ಆ ಡೇಟಿಗೆ ಒಂದು ಅರ್ಧ ಬಂತು ಅಷ್ಟೇ.
ಅರ್ಧ ರಿಟರ್ನ್ ಆಗಿದೆ.
ಅದಿಷ್ಟು ದಿನ ಬಂದೇ ಇತ್ತಿಲ್ಲ, ಹಂಗ
ಓಕೆ, ಅಂದರೆ ಏಳೆಂಟು ವರ್ಷದಿಂದ ಬರದೇ ಇರೋ ದುಡ್ಡು ಬಂದಿದೆ ಎರಡು ತಿಂಗಳಲ್ಲಿ.
ಬಂದಿದೆ. ಎರಡು ತಿಂಗಳು ಅವ್ರು ಹೇಳಿದ್ರು, ಎರಡು ತಿಂಗಳು ಅಂತ, ಕರೆಕ್ಟ್ ಎರಡು ತಿಂಗಳಿಗೆ.
ಹ್ಞೂ ಹ್ಞೂ ಸೂಪರ್. ಏನು ಅನಿಸುತ್ತೆ ನಿಮಗೆ?
ತೊಂದರೆ ಇಲ್ಲ, ಒಳ್ಳೇದು. ನಾನೊಂದು ಕಾಲ್ ಮಾಡಿದ್ದೆ,
ಅಟ್ಲೀಸ್ಟ್ ಅದು ಇನ್ನು ಮಿಕ್ಕಿದ್ದು ಬರೋ ಒಂದು ಲಕ್ಷಣಗಳಿದಾವೆ ಅಲ್ವಾ?
ಬರ್ಬೋದು ಬರ್ಬೋದು, ಅದು ಕೇಸಲ್ಲೇ ಉಂಟು, ಬರ್ಬೋದು, ಬರ್ತದೆ ಅಂತ ಅವ್ರು ಹೇಳಿದ್ರು ಸ ಗುರುಗಳು.
ಹಾಂ,
ಪುನಃ ಒಂದ್ಸಲಿ ಪ್ರೆಡಿಕ್ಷನ್ ತಗೋಬೇಕು.
ಓಕೆ. ಅಂದರೆ ನೀವು ಅದನ್ನು ಇನ್ನು ಸ್ವಲ್ಪ ಜೋರಾಗಿ ಮಾತಾಡಬೇಕು, ನಿಮ್ಮ ವಾಯ್ಸ್ ಸ್ವಲ್ಪ ಕಮ್ಮಿ ಇದೆ, ಕೇಳಿಸ್ತಾ ಇಲ್ಲ.
ಹೌದಾ? ಇದು ಅದೇ ಇನ್ನೊಂದ್ಸಲಿ ಪ್ರೆಡಿಕ್ಷನ್ ತಗೊಂಡು ಮತ್ತೆ ಅವ್ರು ಫಸ್ಟ್ ಹೇಳಿದ್ನೆಲ್ಲ ಸ್ವಲ್ಪ ಎಲ್ಲಿಗೆಲ್ಲ ಹೋಗಕ್ ಹೇಳಿದ್ರು ಟೆಂಪಲ್ಗೆಲ್ಲ, ಅಲ್ಲಿಗೆ ಹೋಗಕ್ಕಾಗಿಲ್ಲ, ಅದನ್ನ ಫುಲ್ ಪೂರ್ತಿ ಮಾಡ್ಬೇಕು.
ಹಾಂ, ಸ್ವಲ್ಪ. ಹಾಂ, ಹ್ಞೂ ಬಟ್ ಅವ್ರು ಹೇಳಿದ್ದನ್ನು ನೀವು ಸರಿಯಾಗಿ ಇನ್ನೂ ಕಂಪ್ಲೀಟ್ ಮಾಡಿಲ್ಲ ಅಂತಾಯಿತು.
ಇಲ್ಲ, ಮಾಡಿಲ್ಲ ಮಾಡಿಲ್ಲ.
ಹ್ಞೂ ಮತ್ತು ಇನ್ನೇನು ಬೇರೆ ಚೇಂಜಸ್ ಕಾಣಿಸ್ತೈತೆ ನಿಮಗೆ ಮನೆಯಲ್ಲಿ?
ಇಲ್ಲ, ಅಲ್ಲ, ಇದೇ ಬೇಕಾಗಿತ್ತು, ನಾನು ಇದೊಂದೇ ಹೇಳಿದ್ದೆ ಅವ್ರ ಹತ್ರ
ಓ, ಇದಕ್ಕೋಸ್ಕರನೇ ನೀವು ಪರಿಹಾರ ಪಡೆದಿದ್ದು.
ಅಷ್ಟೇ ಅಷ್ಟೇ, ಇನ್ನೇನು ಹೇಳಿದ್ದಿಲ್ಲ.
ಸೊ ಅರ್ಧ ರಿಸಲ್ಟ್ ಸಿಕ್ಕಿದೆ ಮತ್ತೆ.
ಅರ್ಧ ರಿಸಲ್ಟ್ ಸಿಕ್ಕಿದೆ.
ಸೊ ಇನ್ನರ್ಧ ನೀವು ಕೆಲಸ ಮಾಡೋದೈತೆ, ಅವ್ರಿಗೆ ಕೊಟ್ಟಿರೋ ಪರಿಹಾರ ಕಂಪ್ಲೀಟ್ ಮಾಡ್ಕೋಬೇಕು ಮತ್ತೆ.
ಇಲ್ಲ, ಅದನ್ನ ನಾನು ಪೂರ್ತಿ ಮಾಡಿಲ್ಲ.
ಹ್ಞೂ, ಮಾಡಿಬಿಡಿ ಸರ್ ಮತ್ತೆ.
ಅದು ಕಂಪ್ಲೀಟು ಸಜೆಷನ್ ತೊಗೊಂಬಿಡಿ, ಕಂಪ್ಲೀಟ್ ಫುಲ್ ಪರಿಹಾರ ಆದರೆ ಅದು ಬಂದುಬಿಡಲಿ ಮತ್ತೆ.
ಅದೇ ಪುನಃ ಒಂದ್ಸಲಿ ಕೇಳೋಣ ಅಂತ. ಹಾಂ ಸರಿ ಸ್ವಾಮಿ.
ಸೊ ಏನು ಹೇಳಕ್ಕೆ ಬಯಸ್ತೀರಾ ಫೈನಲ್ ramesh sharma ಅವ್ರ ಬಗ್ಗೆ?
ಇಲ್ಲ, ಪರವಾಗಿಲ್ಲ, ತೊಂದರೆ ಇಲ್ಲ. ನಾನು ಏನೋ ತಾಪತ್ರಲ್ಲಿದ್ದೆ, ಅವಾಗ ಕೇಳಿದಾಗ ಅವ್ರಿಗೆ ಮಾಡ್ಬೇಕು ಅಂತ ಹೇಳಿದ್ರು.
ಹಾಂ
ಒಂದು ಅದೇನು ಸಿಂಪಲ್ ಆಗಿ ಒಂದ್ ಎರಡ್ ಮೂರು ದೇವಸ್ಥಾನಕ್ಕೆ ಹೋಗಿ ಕೇಳಿದ್ರು ಅಷ್ಟೇ.
ಹಾಂ
ಅದರಲ್ಲಿ ಒಂದ್ ಸ್ವಲ್ಪ ಒಂದ್ ಅರ್ಧ ಮಾಡಿದ್ದೆ, ಇನ್ನೊಂದ್ ಅರ್ಧ ಎಲ್ಲ ತಮಿಳ್ನಾಡಿಗೆ ಹೋಗಿ ಕೇಳಿದ್ರು, ಅದು ಹೋಗ್ಲಿಲ್ಲ.
ಓಕೆ,
ಹಂಗಾಗಿ ಅಷ್ಟ್ ಬೇಗ ಬ ಅವ್ರು ಹೇಳಿದ್ ಕರೆಕ್ಟ್ ಎರಡು ತಿಂಗಳು ಅಂತ ಹೇಳಿದ್ರು, ಎರಡು ತಿಂಗಳೊಳಗೆ ಬಂತು.
ಸೂಪರ್. ಒಂದು ಒಳ್ಳೆ ರಿಸಲ್ಟ್. ನೀವು ಅವ್ರನ್ನ ಸಂಪರ್ಕ ಮಾಡಿ ಎರಡು ತಿಂಗಳಲ್ಲೇ ನಿಮಗೆ ಚೇಂಜಸ್ ಕಾಣಿಸೈತೆ, ಅದು ಒಳ್ಳೇದಾಗೈತೆ ನಿಮಗೆ.
ಹಾಂ ಆಗೈತೆ sir.
ಸೊ ಒಳ್ಳೇದಾಗಲಿ ಸರ್, ಅದು ಬಂದುಬಿಡಲಿ return, ಇನ್ನು ಮಿಕ್ಕಿದ balance ಕೂಡ.
Thank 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 you sir.
ನಮಸ್ಕಾರ ಸರ್.
ಅರವಿಂದ್ ರಾಜರು ಅರವಿಂದ್ ಸರ್ಗೊಂದು ಇವ್ರಿಗೆ ಹೇಳ್ಬಿಡಿ ಸರ್, ರಮೇಶ್ ಸರ್ಗೆ.
ramesh sharma ಅವ್ರಿಗೆ.
ಕಾಂಗ್ರೆಸ್.
ಓಕೆ, ಅವ್ರಿಗೂ ಕೂಡ ನಮಸ್ಕಾರ ಹೇಳ್ಬಿಡಿ.
ಆಯ್ತು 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 ಆಯ್ತು.
ಓಕೆ, ಧನ್ಯವಾದಗಳು ಸರ್. ಹೇಳಿ ರಮೇಶ್ ಅವ್ರೆ, ಇವ್ರದ್ದು ಯಾವ ಥರ ಕ್ರಿಟಿಕಲ್ ಇತ್ತು ನಿಮ್ಮ ಹತ್ರ ಬಂದಾಗ, ಏನು ನೀವು ಪರಿಹಾರ ಕೊಟ್ಟಿರಿ?
ಅದೇ ಸರ್, ಈಗ finance ಪ್ರಾಬ್ಲಮ್ಮು, ಇದು ಯಾರಿಗೋ ಹಣ ಕೊಟ್ಟು ಕಳ್ಕೊಂಬಿಟ್ಟಿದ್ವಿ. ಸುಮಾರು ವರ್ಷಗಳು, ಒಂದು ಏಳೆಂಟು ವರ್ಷ ಆಗಿತ್ತು, ಹಣ ಬಂದಿರಲಿಲ್ಲ, ತುಂಬ ತೊಂದರೆಯಲ್ಲಿ ಸಿಕ್ಕಾಕೊಂಬಿಟ್ಟಿದ್ದೀವಿ. ಮತ್ತು ಮನೇಲಿ ಕೂಡ ತುಂಬ ಪ್ರಾಬ್ಲಮ್ ಇದೆ ಅಂತ ಹೇಳಿದರು.
ಹ್ಞೂ
ಅವ್ರು ಬಂದಿದ್ದೆ finance ದುಡ್ಡು ಕಳ್ಕೊಂಬಿಟ್ಟಿದ್ದೀವಿ, ಯಾರಿಗೋ ಕೊಟ್ಟು ಒಂದು ಅದು ಸಿಕ್ಕಾಕೊಂಬಿಟ್ಟಿದ್ದು ಒಂದು ಮೂವತ್ತು ನಲ್ವತ್ತು ಲಕ್ಷ ಅಂತ ಹೇಳಿದರು.
ಓಕೆ.
ಆಮೇಲೆ ನನ್ನ ಹತ್ರ ಬಂದರು, ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಸರ್, ಒಂದು ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ.
ಹ್ಞೂ
ನಾನು ಯಾರಿಗಾದ್ರೂ ಮಾತು ಕೊಟ್ಟರೆ ಅದು ನೆರವೇರುತ್ತೆ ಸರ್.
ಹ್ಞೂ
ಇಷ್ಟು ದಿವಸ ಇಷ್ಟು ತಿಂಗಳು ಅಂತ ಹೇಳಿದ್ರೆ ಅದು ನೂರಕ್ಕೆ ನೂರು ಪರ್ಸೆಂಟ್ ನಡೆಯುತ್ತೆ. ಇವ್ರಿಗೆ ಎರಡು ತಿಂಗಳಲ್ಲಿ ನಿಮ್ಮ ಹಣ ಬರುತ್ತೆ ಅಂತ ಹೇಳಿದ್ದೆ.
ಹ್ಞೂ
ನಾನು ಹೇಳಿದ ಪರಿಹಾರ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ಅಂತಲೂ ಹೇಳಿದ್ದೆ.
ಹ್ಞೂ ಹ್ಞೂ
ಅವ್ರು ಮಾಡಿದ್ದೆ ಫಿಫ್ಟಿ ಪರ್ಸೆಂಟು, ಫಿಫ್ಟಿ ಪರ್ಸೆಂಟ್ ಹಣ ಬಂದಿದೆ, ಹದಿನಾಲ್ಕು ಲಕ್ಷ ದುಡ್ಡು ಬಂದಿದೆ ಅವ್ರಿಗೆ.
ಹ್ಞೂ
ಪೂರ್ತಿ ಪರಿಹಾರನೂ ಮಾಡಿಲ್ಲ, ಅವರೇ ಹೇಳಿದ್ರು ಅರ್ಧನೇ ಮಾಡಿರೋದು ಅಂತ. ನಮ್ಮ ಜ ನಮ್ಮ ವೀಕ್ಷಕರಿಗೆ ನಾನು ಪ್ರತಿ ಎಪಿಸೋಡಲ್ಲೂ ಹೇಳ್ತಾ ಇರ್ತೀನಿ, ಪರಿಹಾರಗಳನ್ನ ನೀಟಾಗಿ ಮಾಡ್ಕೊಳ್ಳಿ, ನಿಮ್ಗೆ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗೇ ಆಗುತ್ತೆ ಅಂತ. ನಮ್ಮ ವೀಕ್ಷಕರು ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ, ಪ್ರತಿಯೊಂದು ಬಾರಿನೂ ಅದನ್ನೇ ಹೇಳ್ತಾರೆ. ನಾನು ಮಾಡಿದ್ದೆ ಅರ್ಧ, ಅವರು ಹೇಳಿದ್ರು ನಾನು ಮಾಡಲಿಲ್ಲ, ಅವ್ರು ಹೇಳಿದ್ರು. ನಾವು ಸುಮ್ಮನೆ ಇಲ್ಲಿ ಕುತ್ಕೊಂಡು ಒಂಥರ ಹೇಳ್ತಾ ಇರ್ತೀವಿ, ಹೇಳ್ತಾ ಇರ್ಬೇಕಾದ್ರೆ ಅದು ನಾವು ಜ್ಞಾನದಲ್ಲಿ ಹೇಳ್ತಾ ಇರ್ತೀವಿ ಸರ್, ಸುಮ್ಮನೆ ಏನೋ ಬಾಯಿಗೆ ಬಂದಂಗೆಲ್ಲ ಮಾತಾಡಲ್ಲ.
ಹ್ಞೂ
ಅವ್ರಿಗೆ ಪ್ರೆಡಿಕ್ಟ್ ಮಾಡಬೇಕಾದ್ರೆ ಎಷ್ಟು ನೀಟಾಗಿ ಪ್ರೆಡಿಕ್ಟ್ ಮಾಡ್ತೀವಿ ಅಂದರೆ, ಪ್ರತಿಯೊಂದು ನಾನು ಹೇಳ್ದೆ, ನಾನು ಲಾಸ್ಟ್ ಎಪಿಸೋಡಲ್ಲಿ ಹೇಳ್ದಂಗೆ ಪ್ರತಿಯೊಂದು ಪಾಯಿಂಟ್ನೂ ಬರ್ಕೋಬೇಕು ಅವರು, ಇಲ್ಲ ರೆಕಾರ್ಡಿಂಗ್ ಮಾಡ್ಕೋಬೇಕು, ವಾಯ್ಸ್ ರೆಕಾರ್ಡಿಂಗ್ ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ಅವ್ರು ಫಾಲೋ ಮಾಡಿಬಿಟ್ರೆ ಸರ್ ರಿಸಲ್ಟ್ ಕಣ್ಣು ಮುಂದೆ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ನಮ್ಮ ವೀಕ್ಷಕರಿಗೆ ಹಂಡ್ರೆಡ್ ಪರ್ಸೆಂಟ್ ಕಣ್ಮುಂದೆ ರಿಸಲ್ಟ್ ಸಿಗುತ್ತೆ.
ಓಕೆ.
ನಾನು ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಪರಿಹಾರ ಇದ್ರೂ ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಸರ್. ಯಾವುದೇ ಸಮಸ್ಯೆ ಇದ್ರೂ ಬರಲಿ ನಮ್ಮ ವೀಕ್ಷಕರಿಗೆ, ನಮ್ಮ ಕಡೆಯಿಂದ ಏನು ನಮಗೆ ದೇವರು ಒಂದು ಸಾಸಿವೆ ಕಾಳಷ್ಟೇ ನನಗೆ ಜ್ಞಾನ ಕೊಟ್ಟಿರೋದು. ಸಮುದ್ರ ಜ್ಯೋತಿಷ್ಯ ಅನ್ನೋದು ಸಮುದ್ರ, ಅದರಿಂದ ದೇವರು ನನಗೊಂದು ಸಾಸಿವೆ ಕಾಳಷ್ಟೇ ಜ್ಞಾನ ಕೊಟ್ಟಿದ್ದಾನೆ. ಅದರಲ್ಲಿ ನಾನು ನಮ್ಮ ವೀಕ್ಷಕರು ಯಾರೇ ನನ್ನನ್ನು ನಂಬಿ ಫೋನ್ ಮಾಡಿದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾನು ರಿಸಲ್ಟ್ ಕೊಡೋಕ್ಕೆ ನನ್ನ ಕಡೆಯಿಂದ ಎಷ್ಟು ನಾನು ಎಫರ್ಟ್ ಹಾಕಬೇಕು, ಕೊಟ್ಟು ಅದಕ್ಕೆ ಪರಿಪೂರ್ಣವಾದ ಪರಿಹಾರ ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಒಳ್ಳೆಯದೇ ಆಗುತ್ತೆ ಸರ್. ನಾನು ಕೊಡೋ ಪರಿಹಾರಗಳೆಲ್ಲ ಅವ್ರು ನೀಟಾಗಿ ಮಾಡ್ಕೋಬೇಕು, ಅದು ನಾನು ಕೇಳ್ಕೊಳ್ತೀನಿ ಸರ್ ನಮ್ಮ ವೀಕ್ಷಕರಲ್ಲಿ.
ಮಾಡ್ಕೋಬೇಕು. ಸೊ ವೀಕ್ಷಕರೇ, ಯಾಕಂದರೆ ramesh sharma ಅವರು ಸಾಕಷ್ಟು ಸಾವಿರಾರು ಜನಕ್ಕೆ ಅವರು ಪರಿಹಾರ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಅದರಲ್ಲಿ ಒಂದು ನೈಂಟಿ ಪರ್ಸೆಂಟ್ ಎಲ್ಲರೂ ಅರ್ಧನೇ ಮಾಡ್ಕೊಂಡಿರೋದು, ಹಂಡ್ರೆಡ್ ಪರ್ಸೆಂಟ್ ಯಾರೂ ಕಂಪ್ಲೀಟ್ ಮಾಡ್ಕೊಂಡಿಲ್ಲ. ಬಟ್ ಅವರು ಅರ್ಧ ಪರಿಹಾರ ಮಾಡಿಕೊಂಡ್ರು ಕೂಡ ರಿಸಲ್ಟ್ಗಳು ಕಾಣಿಸಿದ್ದಾವೆ. ಸೊ ರಿಸಲ್ಟ್ಗಳು ಸಿಕ್ಕಿದ್ದಾವೆ. ಸೊ ಇವರು ಕೂಡ ಡೈರೆಕ್ಟಾಗಿ ಈಗ ಎಂಟೊಂಬತ್ತು ವರ್ಷದಿಂದ ಸೊ ಅವರಲ್ಲಿ ಯಾರಿಗೋ ದುಡ್ಡು ಕೊಟ್ಟಿದ್ದು ಅದು ರಿಟರ್ನ್ ಆಗಿರಲಿಲ್ಲ, ಅದೊಂದು ಕೇಸ್ ಏನೋ ಇತ್ತು ಅಂತೇನೋ ಹೇಳ್ತಾಯಿದ್ರು. ಸೊ ಈಗ ಪ್ರೆಸೆಂಟು ಇವ್ರ ಹತ್ರ ಪರಿಹಾರ ಪಡೆದು ಎರಡೇ ತಿಂಗಳಲ್ಲಿ ಅಪ್ ಅಟ್ಲೀಸ್ಟು ಹದಿನಾಲ್ಕು ಲಕ್ಷ ವಾಪಸ್ ಬಂದೈತೆ. ಸೊ ಇದು ತುಂಬ ಗ್ರೇಟ್ ಅಚೀವ್ಮೆಂಟು. ಯಾಕಂದರೆ ಅಷ್ಟು ಈಸಿಯಾಗಿ ಎರಡು ತಿಂಗಳಲ್ಲಿ ಬರೋ ಅಂಥ ಲಕ್ಷಣಗಳು ಅದು ಎಂಟೊಂಬತ್ತು ವರ್ಷದಿಂದ ಬರದೇ ಇದ್ದಿದ್ದು ಎರಡು ತಿಂಗಳಲ್ಲಿ ಬರೋದಕ್ಕೆ ಕಷ್ಟನೇ ಇತ್ತು. ಸೊ ಅಲ್ಲೇನೋ ಒಂದು ಕೆಲಸ ಆಗೈತೆ ಅಂತ ಕಾಣಿಸುತ್ತೆ. ಇನ್ನೂ ಒಂದು ಸ್ವಲ್ಪ ಅವರು ಪೆಂಡಿಂಗ್ ಇಟ್ಟಿದ್ದಾರೆ, ಕಂಪ್ಲೀಟ್ ಪರಿಹಾರ ಮಾಡಿಕೊಂಡಿಲ್ಲ. ಸೊ ಅದು ಮಾಡ್ಕೊಂಡಾದಮೇಲೆ ಅವ್ರದ್ದು ಫುಲ್ ಅಮೌಂಟು ರಿಟರ್ನ್ ಆಗೋ ಎಲ್ಲ ಲಕ್ಷಣಗಳಿದ್ದಾವೆ. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಅವಶ್ಯಕತೆ ಇರೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಇಲ್ಲಿ ಒಂದು ಪರಿಹಾರಗಳು ಮಾಡ್ಕೊಳ್ಳೋದ್ರಿಂದ ಕೆಲವೊಂದು ರೀತಿ ಆಗದೇ ಇರೋ ಕೆಲಸಗಳು ಕೂಡ ಕೆಲವೊಂದು ರೀತಿ ದಾರಿಗಳು ಸಿಕ್ಕಿ ಆಗ್ತವೆ. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ನಾವು ತೊಗೊಂಬರ್ತಾ ಇರ್ತೀವಿ. ಈ ಎಪಿಸೋಡ್ಗಳು ನೋಡ್ತಾ ಹೋಗಿ ಮತ್ತಷ್ಟು ಜನಕ್ಕೆ ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.